ಗಣವೇಷಧಾರಿಗಳ ಮೇಲೆ ಪುಷ್ಪ ವೃಷ್ಟಿ ಸುರಿಸಿ ದೇಶ ಪ್ರೇಮ ತೋರಿಸಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ 100ನೇ ವಾರ್ಷಿಕೋತ್ಸವದ ಅಂಗವಾಗಿ ತುರುವೇಕೆರೆ ಪಟ್ಟಣದ ರಸ್ತೆಗಳಲ್ಲಿ ಪಥ ಸಂಚಲನ ಹಮ್ಮಿಕೊಳ್ಳಲಾಗಿದೆ. ಮಹಿಳೆಯರು ಹಾಗೂ ನಾಗರಿಕರು ತಮ್ಮ ತಮ್ಮ ರಸ್ತೆಗಳಲ್ಲಿ ಗಣವೇಷಧಾರಿಗಳು ಪಥಸಂಚಲನ ನಡೆಸುವಂಥ ಸಂದರ್ಭದಲ್ಲಿ ರಸ್ತೆಗಳಲ್ಲಿ ಪುಷ್ಪವೃಷ್ಟಿ ಸುರಿಸುವ ಮೂಲಕ ದೇಶಾಭಿಮಾನ ತೋರಿಸಿ ಅಂತ ಮಾಜಿ ಶಾಸಕ ಮಸಾಲಾ ಜಯರಾಮ್ ಮನವಿ ಮಾಡಿದ್ದಾರೆ. ಪಟ್ಟಣದ ಸಮೀಪದ ಅವರ ಜಿಎಸ್ ಫಾರ್ಮ್ ಹೌಸ್ನಲ್ಲಿ ಇದೇ ಅಕ್ಟೋಬರ್ 19ರಂದು ಭಾನುವಾರ ಪಟ್ಟಣದಲ್ಲಿ ನಡೆಯಲಿರುವ ಗಣವೇಷಧಾರಿ ಪಥಸಂಚಲನ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಅವರು ಮಾತನಾಡಿದರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವಸಂತಗಳು ತುಂಬಿದ ಹಿನ್ನೆಲೆಯಲ್ಲಿ ಪಟ್ಟಣದಲ್ಲಿ ಇದೇ ಅಕ್ಟೋಬರ್ 19ರಂದು ಭಾನುವಾರ ಪಥಸಂಚಲನ ಹಮ್ಮಿಕೊಳ್ಳಲಾಗಿದ್ದು, ನೂರಾರು ಕಾರ್ಯಕರ್ತರು, ಮುಖಂಡರುಗಳು, ಚುನಾಯಿತ ಜನಪ್ರತಿನಿಧಿಗಳು ಹಾಗೂ ಸ್ವಯಂ ಸೇವಕರು ಗಣವೇಷಧಾರಿಗಳೊಂದಿಗೆ ಅಂದು ಪಾಲ್ಗೊಳ್ಳಬೇಕು ಹಾಗೂ ತಾಲೂಕಿನ ಸಮಸ್ತ ಆರ್ಎಸ್ಎಸ್ನ ಶತಾಬ್ದಿ ವರ್ಷದ ನಿಮಿತ್ತ ಭಾನುವಾರ ಗಣವೇಷಧಾರಿಗಳ ಪಥಸಂಚಲನ ಹಮ್ಮಿಕೊಳ್ಳಲಾಗಿದೆ ಅಂತ ತಿಳಿಸಿದರು. ಮಹಿಳೆಯರು, ನಾಗರಿಕರು ತಮ್ಮ ತಮ್ಮ ರಸ್ತೆಗಳಲ್ಲಿ ಗಣವೇಷಧಾರಿಗಳು ಪಥಸಂಚಲನ ನಡೆಸುವ ಸಂದರ್ಭದಲ್ಲಿ ರಸ್ತೆಗಳಲ್ಲಿ ಪಟ್ಟಣದ ನಾಗರಿಕರು ಪುಷ್ಪವೃಷ್ಟಿ ಸುರಿಸುವ ಮೂಲಕ ದೇಶಾಭಿಮಾನ ತೋರಿಸಬೇಕು ಅಂತ ತಿಳಿಸಿದರು. ಇನ್ನು ಮಾಜಿ ಶಾಸಕ ಎಂಡಿ ಲಕ್ಷ್ಮೀನಾರಾಯಣ ಅವರು ಸಂದರ್ಭದಲ್ಲಿ ಮಾತನಾಡಿದರು. ಸಂದರ್ಭದಲ್ಲಿ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷೆ ಅನಿತಾ ನಂಜುಂಡಯ್ಯ, ಬಿಜೆಪಿ ತಾಲೂಕು ಅಧ್ಯಕ್ಷ ಮೃತ್ಯುಂಜಯ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಂದೀಪ್ ಗೌಡ, ಜಿಲ್ಲಾ ಘಟಕದ ವೇದಮೂರ್ತಿ, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಶೀಲಾ, ಸದಸ್ಯರಾದ ಪ್ರಭಾಕರ್, ಚಿದಾನಂದ್, ಆಶಾ, ಮುಖಂಡರಾದ ಅರಳಿಕೆರೆ ಶಿವಯ್ಯ, ಕಡೆಹಳ್ಳಿ ಸಿದ್ದೇಗೌಡ, ಮುದ್ದೇಗೌಡ, ಸೋಮನಹಳ್ಳಿ ಜಗದೀಶ್, ಸೋಮಶೇಖರ್, ಕೃಷ್ಣಮೂರ್ತಿ, ಹರಿಕಾರನ ಸಿದ್ದಪ್ಪಾಜಿ, ಪ್ರಸಾದ್, ನವೀನ್ ಬಾಬು, ಚೂಡಾಮಣಿ, ವಿಬಿ ಸುರೇಶ್, ಅಯ್ಯರಡಹಳ್ಳಿ ಪಾಂಡು, ಪ್ರಕಾಶ್ ಸೇರಿದಂತೆ ಹಲವು ಜನಪ್ರತಿನಿಧಿಗಳು, ಮುಖಂಡರು, ಬಿಜೆಪಿ ಕಾರ್ಯಕರ್ತರು ಹಾಗೂ ಆರ್ಎಸ್ಎಸ್ನ ಮುಖಂಡರು ಹಾಗೂ ಇತರರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
19ನೇ ತಾರೀಕು ನಡೆಯಲಿರ್ತಕ್ಕಂಥ ಒಂದು ಪಥಸಂಚಲನದ ಪೂರ್ವಭಾವಿ ಸಭೆಯ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ತಾಲೂಕಿನ ಅಭಿವೃದ್ಧಿ ಅಧಿಕಾರಿಗಳಾಗಿ ಗುರುತಿಸಿಕೊಂಡಿದ್ದಂಥ ಮಾಜಿ ಶಾಸಕರು ಆದಂಥ ಸನ್ಮಾನ್ಯ ಶ್ರೀ ಮಸಾಲ ಜಯರಾಮಣ್ಣನವರೇ,
ನಿನ್ನೆ ಮೊನ್ನೆ ಎಲ್ಲ ಏನಿರ್ತಕ್ಕಂಥ ಬೆಂಗಳೂರು ಪ್ರಾಂತ್ಯದಲ್ಲಿ, ಬೆಂಗಳೂರು ವಲಯದಲ್ಲಿ, ತುಮಕೂರು ಪ್ರಾಂತ್ಯದಲ್ಲಿ ಎಲ್ಲ ಕಡೆ ಪಥಸಂಚಲನ ನಡೀತಾ ಇದೆ.
ಅಲ್ಲಿ ಒಂದೊಂದ್ ಕಡೆ ನೋಡ್ತಾ ಇದ್ರೆ ಆಫೀಸರ್ಸ್ ಸಹಿತ ಪದಸಂಚಲನ ಬಂದಿದ್ದಾರೆ. ಗಣವೇಷಧಾರಿಯಾಗಿ ಅವರು ಬಂದಿದ್ದಾರೆ. ಇರ್ತಕ್ಕಂಥ ನರೇಂದ್ರ ಮೋದಿ ಅವರು ಹಿಡಿದು, ಅಮಿತ್ ಶಾ ಹಿಡಿದು, ನಮ್ಮ ಹತ್ರ ಫೋಟೋ ಎಲ್ಲ ನೋಡ್ತಾ ಇದ್ದೀನಿ. ಏನು ಸಾಮಾನ್ಯ ಉಪ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪ ಸಹಿತ ಗಣವೇಷಧಾರಿಗಳಾಗಿ ಭಾಗವಹಿಸ್ತಾರೆ. ನಮಗೆಲ್ಲ ಗೊತ್ತಿದೆ, ಒಂದ್ಸಲ ಈ ಒಂದು RSS ನಾವು ಇರ್ತಕ್ಕಂಥ ಗಣವೇಶ ಹಾಕಿದ್ರೆ ಆ ಒಂದು ದೇಶಾಭಿಮಾನ ಯಾವ ತರ ಹುಟ್ಟಿರ್ತದೆ ಅಂತ ಹೇಳಿ ಗೊತ್ತಾಗ್ತೀವಿ. ತಾವೆಲ್ಲ ನೀವು ನೋಡ್ತಾ ಇರ್ತೀರಿ, ಬೆಂಗಳೂರಿನ ಸುಮಾರು ಕಡೆ ವಿಜಯದಶಮಿ ದಿವಸ ಸಂಘ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡೋದು, ಅದ್ರ ಬೆಳಗ್ಗೆ 5 ಗಂಟೆಗೆ ಪಥಸಂಚಲನ ಮಾಡೋದು. ಅದು ನೋಡ್ಬೇಕಾದ್ರೆ ಅವಶ್ಯಕವಾದ ಆ ದೃಶ್ಯನ ಆ ತರ ಒಂದು ದೃಶ್ಯ ಇರುತ್ತೆ. ಮಕ್ಕಳಿಂದ ಹಿಡಿದು ಸುಮಾರು 4 ವರ್ಷ 3 ವರ್ಷ ಮಕ್ಕಳಿಂದ ಹಿಡಿದು ಪಥಸಂಚಲನೆಗೆ ಗಣವೇಶ ಹಾಕಿದ ಬಂದಿದೆ ನಾವು ನೋಡಿದ್ವಿ. ನಿನ್ನೆ ಸಹ ಸುಮಾರು ಕಡೆ ನೋಡ್ತಾ ಇದ್ದೀವಿ, ಎಲ್ಲ ಫುಲ್ ಮನೆಯಲ್ಲೂ ಸಹಿತ ಫುಲ್ ಫ್ಯಾಮಿಲಿ, ಅಪ್ಪ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಹಾಕೊಂಡು ಹೋಗ್ತಾರೆ. ದೇಶಭಕ್ತಿ ಇರ್ತಕ್ಕಂಥ ಎಲ್ಲರೂ ಸಹಿತ ನಾವು ಗಣವೇಶ ಹಾಕೊಂಡು ನಾವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರಾಗಿರ್ತೀವಿ. ನಾವು ಸಹಿತ ಅದಾದ ನಾವು 4 ವರ್ಷ ಇದ್ವಿ, ನಾವು ಒಂದು ವರ್ಷ ತಪ್ಪಿಸ್ಕೊಂಡಿಲ್ಲ. ನಾವು ಸಹಿತ ಗಣವೇಶ ಹಾಕಿದ್ರೆ ಗೊತ್ತಾಗುತ್ತೆ ನಮ್ಗೆಲ್ಲ ಏನು ಅಂತ, ಅದು ಶಕ್ತಿ ಏನು ಅಂತ ಹೇಳಿ. ಇವತ್ತು ನೀವು ಹೋಗ್ತಾರೆ ಗೊತ್ತಾಗುತ್ತೆ, ಅವ್ರ ನಡಿಗೆ ಗೊತ್ತಾಗುತ್ತೆ, ಅವ್ರ ಶಿಸ್ತು ಗೊತ್ತಾಗುತ್ತೆ, ಅವ್ರು ಯಾವ ಥರ ನಡ್ಕೋತಾರೆ RSS ಅಂತ ಗೊತ್ತಾಗುತ್ತೆ. ಇವತ್ತು RSS ಇಲ್ಲ ಅಂದ್ರೆ ನಾವು ಪರಿಸ್ಥಿತಿ ಬೇರೆ ಇರ್ತಿದ್ವಿ. ಇವತ್ತು ಸನ್ಮಾನ್ಯ ಸಚಿವರಾದ ಖರ್ಗೆ ಸಾಹೇಬರು ಹೇಳ್ತಾರೆ, ಪ್ರಿಯಾಂಕ್ ಖರ್ಗೆ, ಅದ್ ಮಾಡ್ಬೇಡಿ, ಇದ್ ಮಾಡ್ಬೇಡಿ, ಆ ದೇವಸ್ಥಾನ ಮಾಡ್ಬೇಡಿ, ಈ ಸ್ಕೂಲ್ ಅಂತ ಮಾಡ್ಬೇಡಿ, ಅದು ಮುಜಾಯಿ ದೇವಸ್ಥಾನ ಮಾಡ್ಬೇಡಿ ಅಂತ ಹೇಳಿ. ಇವ್ರು ತಾಕತ್ತೆ ಇದ್ರೆ ಎಲ್ಲರೂ ಬಂದು ಪಥಸಂಚಲನ ಮಾಡ್ತಾವ, ಬಂದು ಒಬ್ಬ ಪೊಲೀಸರು ನಿಲ್ಲಿಸಿ ಅವಾಗ ಅವ್ರ ಯೋಗ್ಯತೆ ಅಂತ ಗೊತ್ತಾಗುತ್ತೆ. ಯಾರು ವಾಪಸ್ ಮಾಡಿ ನಾ ಮಾತಾಡ್ತೀನಿ, ಇವತ್ತು ಮಾಧ್ಯಮದಲ್ಲಿ ಹೇಳಿದ್ರು, ನಮಗೆ ಗೊತ್ತಿತ್ತು. ಅಷ್ಟು ಸುಲಭವಾಗಿ ಹೇಳ್ಬಿಟ್ಟು ಅದು ಜಯಿಸ್ಕೊಳಕ್ ಆಗಲ್ಲ, ಅಷ್ಟು ಜಯಿಸ್ಕೊಳಕ್ಕಾಗಲ್ಲ. ಅಷ್ಟು ಶಕ್ತಿ ಇರ್ತಕ್ಕಂಥ RSS ಪ್ರಬಲವಾಗಿ ವಿರೋಧ ಮಾಡೋದು ಭಾರಿ ಕಷ್ಟ ಇರ್ತದೆ. ಅದರಿಂದ ಸುಮ್ಮನೆ ಹೇಳಿದ್ರೆ ಸುಮ್ಮನೆ ಆಲೆ ಬೆಳಗ್ಗೆ ಅವ್ರೆಲ್ಲರೂ ಮಾತಾಡಿದ್ರೆ ಅವ್ರು ಏನೇ ಹೇಳಿ ಅವ್ರ ಅಪ್ಪನ ಗರಿ ಕಿರೀಟ, ಅವರಪ್ಪ ಅಲ್ಲಿ ರಾಷ್ಟ್ರೀಯ ಅಧ್ಯಕ್ಷ ಆಗಿದ್ದಾರಲ್ಲ ಕಾಂಗ್ರೆಸ್ ಪಕ್ಷಕ್ಕೆ. ಅದರಿಂದ ನಾವು ಇಲ್ಲಿ ಏನೋ ಕೊಡವಾಡ ಹೊಡೆದಿರ್ತೀವಿ. ಇವ್ರು ಕೊಡವಾಡ ಏನು ಇಲ್ಲಿ RSS ಬಗ್ಗೆ ಏನು ಮಾಡಕ್ಕಾಗಲ್ಲ. ಇವತ್ತು ಇವರು ಸನ್ಮಾನ್ಯ CC Patil ಅವರ ಮಾಜಿ ಸಚಿವರು ಗೊತ್ತಿಲ್ಲ ನಿಮ್ಗೆ. ಇವ್ನ ಯಾವ ಪುಟ್ಟರು ಸಿಕ್ಕಲ್ಲಿ ನಮ್ಮ CC Patil ಅಲ್ಲಿ ಒಂದು ಪೇಪರ್ ಹಾಕೋರು, ಇವ್ನ ಯಾವ ಈಗ ತರ ಹುಟ್ಟಿದ್ರೆ ಜುಟ್ಟು ಏನ್ ಮಾತಾಡ್ತಾರೆ ಅಂತ ಹೇಳಿ. ಯಾರು ಮಾತಾಡಲ್ಲ, ನಿಮ್ಗೆ ಗೊತ್ತಿದೆ. ಯಾವಾಗ ಸ್ವಲ್ಪ ತಾವೆಲ್ಲ ನೋಡಿದ್ರಿ, DK Shivakumar Saheb ಸಹಿತ ಅವರು ಸಹಿತ RSS ಅಲ್ಲಿ ಅವರುವೇ OTC ಮಾಡ್ಕೊಂಡಿದ್ದಾರೆ, ನಮಗೆ ಗೊತ್ತಿಲ್ಲ. DK Shivakumar ಸಹಿತ OTC ಮಾಡ್ಕೊಂಡಿದ್ದಾರೆ. ಅವರು ಸಹಿತ ನೋಡಿದಿರಿ. ನಮಸ್ತೆ ಸದಾವಸ್ಥೆ ಮಾತೃಭೂಮಿ ಬಗ್ಗೆ ಒಂದು ಆಡಿ ಬೇರೆ ಕಡೆ ಓಡಿಸ್ಕೊಂಡಿದ್ರು, ರಾಜ್ಯ ದೇಶದಿಂದ ತೊಳೆದ್ರು. ಅವರು ಸಹಿತ ಒಂದ್ ಕಡೆ ಏನೋ ಕಾಂಗ್ರೆಸ್ ಪಕ್ಷ ಅಂತ ಇದೆ, ಒಂದ್ ಕಡೆ ದೇಶಾಭಿಮಾನ ಹಿಂದುತ್ವ RSS ಒಂದ್ ಕಡೆ ಇದೆ. ಅವ್ರಿಗೆ ಯಾವ್ದೋ ಒಂದು ಒಳ್ಳೆ ಸಾಗ್ಬೋದು ಅನ್ಸುತ್ತೆ ನನಗೇನು ಅವ್ರಿಗೆ.
ಜನ ಕಾಣಿಸ್ತಾ ಒಂದು ಪರಿಸ್ಥಿತಿ ನೋಡಿದ್ರೆ ನವೆಂಬರ್ ಡಿಸೆಂಬರ್ ಒಳಗಡೆ ಆ ಏನು ದೇವರಲ್ಲ ಅದು ಒಣಗಾಗೋದು ಅನ್ನುವಂತ ಒಂದು ಆದ ಸೂಚನೆ ಕಾಣ್ತಾ ಇಲ್ಲ. ಅದಕ್ಕೋಸ್ಕರ ಅವರು ಈಗ ಭಾರತ ಅಂದಾಗ ನಮಸ್ತೆ ಸದಾ ವಸ್ತ್ರೆ ಮಕ್ಕಳು ಭೂಮಿ ಅಂತೇಳಿ ಅವ್ರು ಹೇಳಿದ್ರು. ಈಗ ಅವ್ರಿಗೆಲ್ಲ ಒಂದ್ ಕಡೆ ಕೊರತಾ ಇದೆ, ನಾನು ಸಹಿತ ಹಾಕೋಬೇಕು ಬಟ್ಟೆ ಅಂತ ಹಾಕೊಂಡು ಹಾಕೊಂಡು ಜನರು ಹೇಳಕ್ಕಾಗಲ್ಲ. ಅಲ್ಲ,
ಬೇರೆ ಟೋಪಿ ಅಂದ್ರೆ ಹಾಕಂದ್ರಣ್ಣ, ಬೇರೆ ಟೋಪಿ ಅಂದ್ರಲ್ಲ ಯಾಕಂದ್ರೆ ಅವ್ರು ಹಾಕಾರ ಇದ್ರ.
ಅಲ್ಲ ಟೋಪಿ ಅದೇ ನಮ್ಮ ಇರ್ತಕ್ಕಂಥ ಮುಸ್ಲಿಂ ಬಾಂಧವ್ರು ಹೇಳಕ್ಕಾಗಲ್ಲ, ಬರೀ ಭಾರತ ಟೋಪಿ ಹಾಕೊಂಡು ಬರೀ ಟೋಪಿ ಭಾರತ ಅಂದ್ರೆ ಅಲ್ಲೇ ಮಾಡೋದು ಹಂಗ್ ಮಾಡಕ್ಕಾಗಲ್ಲ.
ನಾನು ಮುಂದ್ ಬರ್ತೀನಿ ಅಂತ ಹೇಳವ್ರೆ.
ಈಗ ರಾಜಕಾರಣ ಬೇಡ, ಈಗ ರಾಜಕಾರಣ ಬೇಡ.
ವೈಯಕ್ತಿಕ ಬಿಡಪ್ಪ.
ಈಗ ಅಂದೇ ಅನುಭವಿಸ್ತಾರೆ ಅನುಭವಿಸ್ತಾರೆ. ನೀವು ನಾಳೆ ಅವರೇ ಹಾಕಿದ್ರೆ ಟೋಪಿನ
ಮುಂದಿನ ತಿಂಗಳು ಬರ್ತೀನಿ, ನಾವು ಜೊತೆಗೆ ಬನ್ನಿ ಅಂತ.
ಬರ್ಲಿ ಅವ್ರು ಆಗ್ಲಿ. ಅದರಿಂದ ಇವತ್ತು ಹಿಂದುತ್ವ ಬಗ್ಗೆ ನೋಡ್ತಾ ಇದ್ದೀರಿ. ಮಹಾಕುಂಭಮೇಳದ ಪರಿಸ್ಥಿತಿಯಲ್ಲಿ ಹಿಂದೂ ಎಷ್ಟು ಜನ ಯಾರ್ಯಾರು ಹೋಗಿ ಸ್ನಾನ ಮಾಡ್ಕೊಂಡು ಹಿಂದೂ ಬಗ್ಗೆ ಇಲ್ಲ ಅಂತ ಹೇಳಿದ್ರೆ ಅವ್ರು ಎಷ್ಟು ಜನ ಹೋಗಿ ಸ್ನಾನ ಮಾಡ್ಕೊಂಡು ಯಾರ್ಯಾರು ವಿರೋಧ ವ್ಯಕ್ತಪಡಿಸೋ ಹೋಗಿ ಹಿಂದುತ್ವ ಬಗ್ಗೆ ಸ್ನಾನ ಮಾಡ್ಕೊಂಡು ನೋಡಿದಿರಿ. ಎಷ್ಟೋ ಜನ ಕಂಡು ಕಾಣದಂಗೆ ಏನೋ ಅಯೋಧ್ಯೆ ಇರ್ತಕ್ಕಂಥ ಶ್ರೀರಾಮ ಮಂದಿರ ಉದ್ಘಾಟನೆ ಆದ್ಮೇಲೆ ಸುಮಾರು ಜನ ವೈಯಕ್ತಿಕ ಬೇಡಿ ಕೊಡಿದ ಸಂಸಾರ ಸಮೇತ ಅವರು ಸಹಿತ ಎಲ್ಲೋ ಒಂದ್ ಕಡೆ ನಮ್ಮ ಹಿಂದುತ್ವದ ಬಗ್ಗೆ RS ಬಗ್ಗೆ ಗೌರವ ಇದ್ದಾರೆ ಇಷ್ಟಪಡ್ತಾರೆ. ನೋಡಿರ್ತೀರಿ ಎಷ್ಟೋ ಜನ ಹೊರಟು. ಎಷ್ಟೋ ಜನ ನಮ್ಮ ಕಡೆ ಲಕ್ಷ ಕೋಟಿ ಕೋಟಿ ಜನ ಇವತ್ತು ಅಯೋಧ್ಯೆ ರಾಮ ಮಂದಿರ ಕೊಟ್ಟು ಬಂದರು, ಕುಂಭಮೇಳಕ್ಕೆ ಕೊಟ್ಟು ಬಂದರು. ಅವರೆಲ್ಲ ಹಿಂದುತ್ವ ಬಗ್ಗೆ ಗೌರವ ಇದೆ. ಪಕ್ಷದ ರಾಜಕಾರಣ ಬಗ್ಗೆ ಸ್ವಲ್ಪ ಆ ಕಡೆ ಒಲವು ತೋರಿಸ್ಕೊಂಡು ಆ ಕಡೆ ಬ್ಯಾಂಕ್ ಎಲ್ಲ ಕಾಣ್ತಾ ಇದ್ದಾರೆ ರಸ್ತೆಗೆ. ಅದರಿಂದ ಹಿಂದುತ್ವದ ಬಗ್ಗೆ ತಾವೆಲ್ಲ ಗೌರವ ಇರ್ತಕ್ಕಂಥ ನನ್ನ ಆತ್ಮೀಯ ಬಂಧುಗಳು ಏನ್ ನಡೀತಕ್ಕಂಥ ಭಾನುವಾರ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ RSS ಪಥಸಂಚಲನದಲ್ಲಿ ತಾವೆಲ್ಲ ಭಾಗಿಯಾಗಬೇಕು. ಇದು ಗಣವೇಷಧಾರಿಗಳು ಎಲ್ಲರೂ ಸಹಿತ ಇವತ್ತಾಗ ಸುಮಾರು 600-700 ಗಣವಸ್ತ್ರಗಳ ತಗೊಂಡಿದ್ದಾರೆ, ಎಲ್ಲ ಸುಮಾರು ಜನ ತಗೊಂಡಿದ್ದಾರೆ. ಅದು ಏನಾಗಿದೆ ಅಂದ್ರೆ ಅದು ಶಾರ್ಟೇಜ್ ಎಲ್ಲಿವೆ ಸಿಗ್ತಾ ಇಲ್ಲ ಎಲ್ಲಿವೆ. ಈಗ ನಾವು ಹಾಸನ ಫೋನ್ ಮಾಡಿದ್ರು ಹಾಸನದಲ್ಲಿ ಕಮ್ಮಿ ಇದೆ ಅಂತ ಹೇಳ್ತಾರೆ. ತುಮಕೂರು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಎಲ್ಲ ಖಾಲಿ ಆಗ್ಬಿಟ್ಟವೆ, ಎಲ್ಲೂ ಇಲ್ಲ. ನಾವು ಸುತ್ತೂರಿದ್ದೀವಿ. ಯಾಕಂದ್ರೆ ಎಲ್ಲರೂ ಇನ್ನೂ ಸಹಿತ 1100 ರೂಪಾಯಿ ಕೊಟ್ಟು ಸುಮಾರು ಜನ ಒಂದು 500 ಸಮವಸ್ತ್ರಗಳನ್ನ ತಗೊಂಡೋಗಿದ್ದಾರೆ ನಮ್ಮ ಹುಡುಗರುಗಳೆಲ್ಲ ಇಲ್ಲಿ ತಾಲೂಕಲ್ಲಿ. ಹಳವಿನ ಇದ್ದೇವೆ, ನಾವೆಲ್ಲ ಹಳವು ಮಾಡಿಕೊಂಡಿದ್ದೀವಿ. ಸುಮಾರು ಜನ ಹಳವು ಸಹಿತ ಇದ್ದೇವೆ, ಅದು ಹೊಸ ಸಹಿತ ಕೊಟ್ಕೊಂಡಿದ್ದಾರೆ. ಇವಾಗ ನಾವು ಸಹಿತ ಹುಡುಕಾಡ್ತೀವಿ ಎಲ್ಲರೂ. ಈಗಾಗಲೇ ದುಡ್ಡು ಕೊಟ್ಟು ದುಡ್ಡು ಅಡ್ವಾನ್ಸ್ ಕೊಟ್ಟು ಬರ್ಸಿದ್ದಾರೆ. ಇಲ್ಲೆಲ್ಲ ನಮ್ಮ ಆಫೀಸುಗಳಲ್ಲಿ ನಮ್ಮ RSS ಮುಖಂಡರುಗಳ ಹತ್ರ ಬರ್ಸಿದ್ದಾರೆ, ನನ್ಗೆ ಇಷ್ಟು ಬೇಕು, ನನ್ಗೆ ಇಷ್ಟು ಬೇಕು ಅಂತ, ಮನೆಗೆ ಇಷ್ಟು ಬೇಕು ಅಂತ ಬರ್ಸಿದ್ದಾರೆ. ಏನೋ ಮಾಡಿ ಇವತ್ತು ನಾನು ಏರ್ಪಾಡು ಮಾಡ್ತೀವಿ. ದಯವಿಟ್ಟು ಆ ಗಣವೇಶ ಕೊಟ್ಟು ತಾವೆಲ್ಲ ಆ ಪಥಸಂಚಲನಕ್ಕೆ ನೀವು ಆಗಮಿಸಬೇಕು ಅಂತ ನಾನು ಇವತ್ತು ಕೇಳಕ್ಕೆ ಇಷ್ಟಪಡ್ತೀನಿ. ಪಥಸಂಚಲನ ಏನು 19 ತಾರೀಕು.